ಮೈಸೂರಿಗೆ ಬಂದಿದ್ದವನು ನಾನು ಇವತ್ತು ಬೆಳ್ ಬೆಳಗ್ಗೆ ಸುಹಾಸ್ ಕೈಲಿ ಸಬರ್ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿಸ್ಕೊಂಡೆ.
Bye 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 bye.
ಅವ್ರಿಗೆ ಬಾಯ್ ಮಾಡ್ಬಿಟ್ಟು ನಾನು ಬಸ್ ಹತ್ಕೊಂಡು ಸೀದಾ ಮಂಡ್ಯಕ್ಕೆ ಬಂದೆ. ಮಂಡ್ಯದಲ್ಲಿ ಸ್ವಾತಿನೂ ಸಿಕ್ಕಿದ್ಲು. ನಾನು ಅವಳು ಒಟ್ಟಿಗೆ ಬಸ್ ಹತ್ಕೊಂಡು ಸೀದಾ ಕೆ ಎಂ ದೊಡ್ಡಿಗೆ ಹೊರಟ್ವಿ. ನಾವು ಹೋದ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಎಕ್ಸಾಮ್ ಮುಗಿಸ್ಕೊಂಡು ಹೋದವರು ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ನಮ್ಮ ವಿಜಯ್ ಬೇರೆ ಕಾಯ್ಕೊಂಡು ನಿಂತಿದ್ದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಆದ್ರೂ ನಮ್ಮ ದಿವ್ಯ ಸ್ಪಂದನನ ರೇಗ್ಸೋದ್ ಕಮ್ಮಿ ಆಗುತ್ತಾ? ಆಗಲ್ಲ.
ಫಿಗರ್ ಅಂದ್ರೆ ನೀನೆ.
ನೀ ನಂಗೆ ಅಂದ ಅಂದ ಅವ್ರು ಇನ್ನೊಂದು ಕಮೆಂಟ್ ಹಾಕ್ತಾರಲ್ಲಿ, ನಂಗೆ ಅಂದ ಅಂದ ಅವ್ರು ಇನ್ನೊಂದು ಕಮೆಂಟ್ ಹಾಕ್ತಾರಲ್ಲಿ.
ಫೈನಲಿ ಕಾಲೇಜ್ ಒಳಗೆ ಎಂಟ್ರಿ ಕೊಡ್ತಾ ಇದ್ವಿ.
ಪೇಂಟ್ ಹೊಡಿಸ್ತವ್ರೆ ಕಾಲೇಜ್ಗೆ.
ಇದೊಂದೇ ಒಳ್ಳೆ ಕೆಲಸ ಮಾಡ್ತಿರೋದು ಅವ್ರು, ಇದೊಂದೇ ಒಳ್ಳೆ ಕೆಲಸ ಮಾಡ್ತಿರೋದು ಅವ್ರು.
ಫೈನಲಿ ನಾವು ಹೋಗ್ಬೇಕಾದ್ರೂ ಕಾಲೇಜ್ಗೆ ಪೇಂಟ್ ಹೊಡ್ಸಿದಾರಲ್ಲ, ಅದೇ ಖುಷಿ. ನಾವು ಹೋಗೋದ್ರಿಂದ ಆದ್ರೂ ಕಾಲೇಜ್ಗೆ ಒಳ್ಳೇದಾಗ್ತೈತೆ. ಈಗ ಮ್ಯಾಟ್ರಿಗೆ ಬರ್ತೀನಿ. ನಾವೆಲ್ಲ ಯಾಕಪ್ಪ ಕಾಲೇಜ್ ಬಂದ್ವಿ ಅಂದ್ರೆ ಇವತ್ತು ನಮ್ಮ ಇಂಟರ್ನ್ಶಿಪ್ ಇಂಡಕ್ಷನ್ ಪ್ರೋಗ್ರಾಮ್ ಇತ್ತು, ಅದಕ್ಕೋಸ್ಕರ ಅಂತಾನೆ ಬಂದಿದ್ವಿ. ಇದಕ್ಕೆ ಅಂತ ನಮ್ಮ ಸೀನಿಯರ್ ಮಿಥುನ್ ಹಾಕನ್ ಬೇರೆ ಕರೆಸಿದ್ರು. ಆಸ್ ಯೂಶುವಲ್ ಪ್ರೋಗ್ರಾಮ್ ಆದ್ಮೇಲೆ ಟೀ ಬಿಸ್ಕೆಟ್ ಗತಿ. ಟೀ ಬಿಸ್ಕೆಟ್ ಕೊಟ್ರು, ತಿಂದ್ವಿ. ಹಾಗೆ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ರೆ ಶಾಮಿನಿ ಟ್ರೀಟ್ ಕೊಡ್ತೀನಿ ಬಾ ಅಂತ ಬೇರೆ ಕರ್ಕೊಂಡೋಗಿ ಐಸ್ ಕ್ರೀಮ್ ಕೊಡ್ಸಿದ್ಲು. ಹಾಗೆ ಅಂಕಲ್ ನಮ್ಮ ಇಂಟರ್ನ್ಶಿಪ್ ಅಲ್ಲಿ ನಮಗೆ ಸ್ಟೈಫಂಡ್ ಕೊಡಲ್ಲ ಅಂತ ಕೇಳಿ ಬೇಜಾರಾಗೋದ್ರು. ಐಸ್ ಕ್ರೀಮ್ನ ತಿನ್ಕೊಂಡು ಹಾಗೆ ಬಿ ಆರ್ ಹಿಲ್ಸ್ ಬಸ್ ಬಂತು, ಅದಕ್ಕೆ ಹತ್ಕೊಂಡೆ. ನಮ್ಮ ಕಂಡಕ್ಟರ್ ಆಂಟಿ ಬೇರೆ ಸಿಕ್ಕಿದ್ರು. ತುಂಬಾ ದಿನ ಆಗಿತ್ತು ನೋಡಿ, ಅವ್ರನ್ನ ಮಾತಾಡ್ಸ್ತಾ ಇದೆ. ನಾನಿನ್ ಬರಲ್ಲ ಈ ರೂಟ್ಗೆ.
ಹಾ, ರಾಮನಗರ.
ನನ್ನ ಪಕ್ಕದಲ್ಲಿ ಕೂತಿರೋ ಅಜ್ಜಿ ಅಂತೂ ಮಾತ್ರ ಫುಲ್ ಚಿಂದಿ. ಯಾಕಪ್ಪ ಅಂದ್ರೆ ಪಾಪ ಅವ್ರು ತಗೊಂಡಿರೋ ವಡೆನ ನನಗ್ ಬೇರೆ ಕೊಡೋದಕ್ಕೆ ಬಂದ್ರು. ನನಗಂತೂ ನಮ್ಮ ಅಜ್ಜಿನೇ ನೆನಪಾಗೋದ್ರು. ಮುಂದೆ ಏನೋ ಸೇಲ್ಸ್ ಮಾಡ್ತಾ ಇದ್ರು, ಅದನ್ನ ನೋಡ್ಕೊಂಡು ಅಜ್ಜಿ ರೇಗಿಸ್ತಾ ಇದ್ರು ಅವ್ರಿಗೆ.
ಆಯ್ತು ತಗಪ್ಪ.
ರಾಮನಗರಕ್ಕೆ ಬಂದು ಸೀದಾ ಮನೆಗೆ ಬಂದ್ರೆ ನಮ್ಮ ರಾಜಣ್ಣ ಅಂಕಲ್ಲು ಸಿದ್ದರಾಮಯ್ಯನ ಸಾಂಗ್ ಕೇಳ್ತಾ ಇದ್ರು. ಇವತ್ತಿಗಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.